ಸ್ಯಾಂಡಲ್ವುಡ್ನಲ್ಲಿ ನಟ Darshan ಮತ್ತು ನಿರ್ಮಾಪಕ ಉಮಾಪತಿ ಅವರ ನಡುವೆ ಜಟಾಪಟಿ ನಡೆದಿರ್ತಕ್ಕಂಥದ್ರ ಬೆನ್ನಲ್ಲೇ ಏನಂತಂದರೆ ನಿರ್ಮಾಪಕರನ್ನ ಉದ್ದೇಶಿಸಿ ಒಂದು ಸಾಂಗ್ ರಿಲೀಸ್ ಆಗಿರ್ತಕ್ಕಂಥದ್ದು ಈಗ ಸಾಕಷ್ಟು ಚರ್ಚೆಗೆ ಕೂಡ ಕಾರಣ ಆಗಿದೆ. ಸೊ ಆ ಸಾಂಗ್ನ ಹಿಂದಿರುವಂತಹ ರೂವಾರಿ Director Manju Kavi ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮಂಜು ಅವರೇ, ಸಹಜವಾಗಿ ಈಗ ಏನು ಸಂದರ್ಭದಲ್ಲಿ ನಡೀತಾ ಇದೆ ಅನ್ನೋಂಥದ್ದು ಗೊತ್ತಿದೆ.
ಖಂಡಿತ
ನೇರವಾಗಿ ಹೇಳುವಂಥದ್ದಾದರೆ Darshan ಅವರು ಮತ್ತು ಉಮಾಪತಿ ಅವರ ನಡುವಿನ ಜಟಾಪಟಿ, ಅವ್ರು ನಿರ್ಮಾಪಕರೇ ಅನ್ನೋದಾತರು ಅನ್ನುವಂಥ ರೀತಿಯಲ್ಲಿ ಉಮಾಪತಿ ಅವರು ಮಾತನಾಡಿದರು.
ಖಂಡಿತ ಖಂಡಿತ. ಹೌದು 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 ಸರ್.
ನೀವು ಅವರೆಲ್ಲರ ರೀತಿಯ ಅಂದರೆ ಗಾಂಧಿನಗರದ ನಿರ್ಮಾಪಕರ ಫೋಟೋಗಳನ್ನು ಹಾಕ್ಕೊಂಡು ಒಂದು ಸಾಂಗ್ ರಿಲೀಸ್ ಮಾಡಿದ್ದೀರಿ, ಏನು ಉದ್ದೇಶ ಆಗಿತ್ತು ಅನ್ನುವಂಥದ್ದು?
ಹೌದು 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 ಸರ್. ಸರ್, ಈಗ ಇದು ಒಂದು ನಾನು ಆಗಲೇ ಹಿಂದೆ ಒಂದು ಮತ್ತೆ ಒಂದು ಚಾನಲ್ಗೆ ಹೇಳಿದೆ ನಾನು, 4-5 ತಿಂಗಳ ಹಿಂದೆ ಇದು ಕ್ರಿಯೇಟ್ ಮಾಡಿರೋಂಥ ಸಾಂಗು. ಇದು ಸಾಂಗ್ ರೆಡಿಯಾಗಿ 4 ಮಂತ್ಸ್ ಆಯಿತು. ಸೊ ನಾವು ಅವಾಗ ರಿಲೀಸ್ ಮಾಡೋಕ್ಕಾಗಲಿಲ್ಲ ಸರ್. ಅವರು ಒಂದು ಉಪಾಧ್ಯಕ್ಷ ಏನೋ ಸಿನಿಮಾ ರಿಲೀಸಲ್ಲಿ ಬ್ಯುಸಿ ಇದ್ದರು ಉಮಾಪತಿ ಸರ್. ಸೊ ನಾವು ಅವ್ರಿಗೆ ಕೇಳ್ಸೋಣ ಅಂದ್ರೆ ಅಲ್ಲಿ ಹೋಗೋಕ್ಕೂ ಆಗಲಿಲ್ಲ ನಾನು. ಸೊ ಆ್ಯಕ್ಚುಲಿ ಈ ಸಾಂಗನ್ನು ಬರ್ಸಿದ್ದು ಒಂದು ನಿರ್ಮಾಪಕರ ಬಗ್ಗೆ ಸಾಂಗ್ ಮಾಡ್ತೀನಿ ಅಂದಾಗ ಬರ್ಸಿದ್ದು ಚೇತನ್ ಮಹಾದೇವಯ್ಯ ಅಂತೇಳಿ. ಸೊ ಅವರು ಒಂದು ಸಾಂಗ್ ಎಲ್ಲ ಕೇಳಿ ಆ ಲೈನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಸೊ ಎಲ್ಲರ ಬಗ್ಗೆ ಮಾಡಿದ್ದಾರೆ, ನಿರ್ಮಾಪಕರ ಬಗ್ಗೆನೂ ಒಂದು ಸಾಂಗ್ ಮಾಡೋಣ ಅನ್ನೋದು ಒಂದು ಉದ್ದೇಶದಿಂದ ಈ ಸಾಂಗ್ ಮಾಡಿದ್ವಿ. ಬಟ್ ಕಾಂಟ್ರವರ್ಸಿ ಅಂತಂದರೆ ಅದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ ಸರ್. ನಾನು ಹೇಳ್ತಾ ಇದ್ದೀನಲ್ಲ ಸರ್, ನಾನು ಆ್ಯಕ್ಚುಲಿ Darshan ಡಿ ಬಾಸ್ ಅವರ ದೊಡ್ಡ ಅಭಿಮಾನಿ ನಾನು. ಅವರು ಸಾಂಗ್ಗಳು ಎಷ್ಟು ಮಾಡಿದ್ದೀನಿ ಅಂದರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ, ನನ್ನಷ್ಟು ಸಾಂಗ್ ಭವಿಷ್ಯ ಯಾರು ಮಾಡಿದ್ರೆಲ್ಲ ಗೊತ್ತಿಲ್ಲ, ಅಷ್ಟೊಂದು ಸಾಂಗ್ ಎಲ್ಲ ಹಿಟ್ ಸಾಂಗೆ ಮಿಲಿಯನ್ ಗಟ್ಟಲೆ ಓಡಿದೆ. ಸೊ ನಾನು ಅವ್ರ ದೊಡ್ಡ ಅಭಿಮಾನಿಯಾಗಿ ಹೇಳ್ತೀನಿ, ಇದು ಕಾಂಟ್ರವರ್ಸಿಗಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಾನು ಉದ್ದೇಶಿಸಿ ಒಬ್ಬ ವ್ಯಕ್ತಿಗೆ ಧಕ್ಕೆ ಬರೋಂಥ ಕೆಲಸ ಆಗಲಿ, ನೀವು ಪೂರ್ತಿ ಸಾಂಗ್ ಕೇಳಿ, ಅದರಲ್ಲಿ ಯಾವುದೇ ಒಂದು ಲೈನು ವ್ಯಕ್ತಿಗಾಗಲಿ ವ್ಯಕ್ತಿತ್ವಕ್ಕಾಗಲಿ ಸಂಬಂಧಪಟ್ಟಂಗೆ ಇಲ್ಲ ಸರ್.
ಎಸ್, ಈಗ ಪರ್ಟಿಕ್ಯುಲರ್ ಆಗಿ ಇದೇ ಸಂದರ್ಭಕ್ಕೆ ಸಾಂಗ್ನ ರಿಲೀಸ್ ಮಾಡಿರುವಂಥದ್ದು.
ಹಾಂ ಸರ್,
ಸೊ ಜೊತೆಗೆ ಈಗ ಅದೇ ಉಮಾಪತಿ ಅವರಿಗೆ ನೀವು ಇದ್ರ ಬಗ್ಗೆ ಮಾತನಾಡಿದ್ದೀರಾ, ತೋರಿಸಿದ್ದೀರಾ, ಸೊ ಅವರೆಲ್ಲ ಏನು ರಿಯಾಕ್ಟ್ ಮಾಡಿದ್ರು, ಇದು ಯಾವಾಗ ಅವ್ರ ಜೊತೆ ಮಾತನಾಡಿರುವಂಥದ್ದು ಅಂತ?
ಹೌದು ಸರ್. ಆ್ಯಕ್ಚುಲಿ ನಾನು ಏನು ಹೇಳ್ಬೇಕಂದ್ರೆ ಈ ಸಾಂಗಿಗೆ ಸಂಬಂಧನೇ ಇಲ್ಲ ಸರ್. ಈ ವಿಷಯ ಕಾಂಟ್ರವರ್ಸಿಗೂ ಈ ಸಾಂಗಿಗೆ ಸಂಬಂಧ ಇಲ್ಲ. ಇವಾಗ ನೋಡಿ ಸರ್, ಒಂದು ಶಿಕ್ಷಕರ ದಿನಾಚರಣೆಗೆ ಶಿಕ್ಷಕರ ಬಗ್ಗೆ ನಾವು ಸಾಂಗ್ ಮಾಡ್ತೀವಿ. ಸೊ ಅದೇ ರೀತಿ ನಿರ್ಮಾಪಕರ ಬಗ್ಗೆ ಒಂದು ಸಾಂಗ್ ಮಾಡಿದ್ವಿ ಸರ್, ಇದರಲ್ಲಿ ತಪ್ಪೇನಿಲ್ಲ ಸರ್. ಅಲ್ಲಿ ಏನಾದರೂ ವರ್ಡ್ಸಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ ಅಥವಾ ನಾವು ಪರ್ಟಿಕ್ಯುಲರಾಗಿ ಏನಾದರೂ ಮೆನ್ಷನ್ ಮಾಡಿದರೆ ಇದು ಕಾಂಟ್ರವರ್ಸಿ ಆಗ್ತಾಯಿತ್ತು ಸರ್. ನಾನು ಉಮಾಪತಿ ಸರ್ ಕೂಡ, ನಾನು ಉಮಾಪತಿ ಸರು ನಾನು ಅವ್ರ fan. Actually Umapathi sir is a good person. ಯಾವಾಗ ಕಂಡ್ರೂ ಖುಷಿಯಿಂದ ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ಹಾಗಾಗಿ ನನಗೇನು ಅಲ್ಲಿ ಅವರು ಮಾಡಿಸಿದ್ದಾರೆ ಅನ್ನೋದು ಕೂಡ ಸುಳ್ಳು ಸರ್. ಈಗ ಯಾರೋ ಎಷ್ಟೋ ಜನ ಫೋನ್ ಮಾಡಿದ್ರು, ಉಮಾಪತಿ ಸರ್ ಅವರೇ ಮಾಡಿಸಿದಾರ ಈ ಸಾಂಗ್ನ ಅಂತೇಳಿ. ಖಂಡಿತವಾಗಿಯೂ ಹೇಳ್ತಾ ಇದ್ದೀನಿ ಸರ್, ಅವ್ರು ಮಾಡಿಸಿಲ್ಲ ಈ ಸಾಂಗು. ಈ ಸಾಂಗ್ ಮಾಡಿಸಿದ್ದು ಚೇತನ್ ಮಹಾದೇವ ಅಂತೇಳಿ. ಈ ಸಾಂಗ್ ಮಾಡಿ ಹೆಚ್ಚು ಕಡಿಮೆ 3-4 ಮಂತ್ಸ್ ಆಯಿತು. ಈ ನಿಮ್ಗೆ ಇನ್ನೂ ಪ್ರೂಫ್ ಬೇಕಂದರೆ ಭಾಮಾ ಹರೀಶ್ ಅಣ್ಣ ಅವರು ಬೈಟ್ಸು ಕೊಟ್ಟಿದ್ದಾರೆ, ಆ ಬೈಟ್ಸನ್ನು ಅಪ್ಲೋಡ್ ಮಾಡಿದ್ದೀವಿ. 3-4 ಮಂತ್ಸ್ ಬ್ಯಾಕ್ ಅಪ್ಲೋಡ್ ಮಾಡೋಂಥ ಸಾಂಗನ್ನು ರೀಸೆಂಟಾಗಿ ಅದು ಅಪ್ಲೋಡ್ ಆಗೋಗಿದೆ. ಸೊ ಅದಕ್ಕೂ ಇದಕ್ಕೂ ಸಂಬಂಧ ಕಟ್ಟಿ ಮಾತಾಡೋದು ತಪ್ಪು ಸರ್. ನಾವು ಕನ್ನಡ ಇಂಡಸ್ಟ್ರೀಲಿ ನಾವು ಕಲಾವಿದ್ರು ಅಂದರೆ ಎಲ್ಲ ಒಂದು ತಾಯಿ ಮಕ್ಕಳಿದ್ದಾಗೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ಡಿ ಬಾಸ್ ಸರ್ ಆಗಲಿ, ನಮ್ಮ ಉಮಾಪತಿ ಸರ್ ಆಗಲಿ ಒಂದಾಗಬೇಕು ಅನ್ನೋ ಉದ್ದೇಶ ನಮಗಿದೆ. ಯಾವತ್ತೂ ಈ ಕಾಂಟ್ರವರ್ಸಿ ಇದೆಲ್ಲ ಬೇಡ ಸರ್. ನಮ್ಮ ಕನ್ನಡ ಇಂಡಸ್ಟ್ರಿ ಇವತ್ತು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಂತ ತೋರಿಸ್ತಾ ಇದ್ದೀವಿ. ಸೊ ಎಲ್ಲರೂ ಒಟ್ಟಿಗೆ ಒಂದಾಗಿ ಚೆನ್ನಾಗಿ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಕೊಡಲಿ ಸರ್ ಅಂತೇಳಿ ನಾನು ಅಪೇಕ್ಷೆ ಮಾಡ್ತೀನಿ.
ಎಸ್, ಈಗ ಪರ್ಟಿಕ್ಯುಲರ್ ಆಗಿ ಅಂದರೆ ಈ ಸಂದರ್ಭಕ್ಕೆ ರಿಲೀಸ್ ಮಾಡಿರ್ತಕ್ಕಂಥದ್ರ ಜೊತೆಗೆ ಈಗ ಉಮಾಪತಿ ಸರ್ ಸಪೋರ್ಟಿಂದ ಆಯ್ತಾ ಅನ್ನುವಂಥ ಪ್ರಶ್ನೆ ಇರುವಂಥ, ಯಾಕಂತಂದರೆ ಜೊತೆಗೆ ನೀವು ಕೆಲವು ನಿರ್ಮಾಪಕರ ಫೋಟೋಗಳನ್ನು ಹಾಕಿದ್ದೀರಾ, ಅದರಲ್ಲಿರುವಂಥ ಕೆಲವು ನಿರ್ಮಾಪಕರು ಈಗ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ, ಅಂದರೆ ನಮ್ಮ ಫೋಟೋ ಬೇಕಿರಲಿಲ್ಲ ಅನ್ನುವಂಥ ರೀತಿಯಲ್ಲಿ.
ಹಾಂ ಸರ್, ಖಂಡಿತ ಖಂಡಿತ ಸರ್. ಹಾಂ ಸರ್,
ಯಾಕಂದರೆ ಅವ್ರು Darshan ಅವರ ಆಪ್ತರಾಗಿರ್ತಕ್ಕಂಥದ್ರ ಬೆನ್ನಲ್ಲೇ ನಿನ್ನೆ ನಮಗೂ ಕೂಡ ಕೆಲವರು ಕರೆ ಮಾಡಿ ಕೇಳಿದರು. ಸೊ ಈ ಸಂದರ್ಭನ ಹೇಗೆ ರಿಸೀವ್ ಮಾಡ್ತಾ ಇದ್ದೀರಿ ಅಂತ?
ಸರ್ ಈಗ ನಿರ್ಮಾಪಕರಂದರೆ ಎಲ್ಲ ನಿರ್ಮಾಪಕರ ಬಗ್ಗೆನೇ ಸಾಂಗ್ ಪರ್ಟಿಕ್ಯುಲರಾಗಿ ಮಾಡಿದಾಗ ನಾವೆಲ್ಲ ನಿರ್ಮಾಪಕರ ಫೋಟೋಗಳು ನಾವು ತೋರಿಸ್ಬೇಕಾಗಿತ್ತು. ಸೊ ಆ ಉದ್ದೇಶ ಇಟ್ಕೊಂಡು ಫೋಟೋಗಳು ಹಾಕಿದ್ದೀವಿ ಸರ್. ಈಗ ಅದರಲ್ಲಿ ಎಲ್ಲ ನಿರ್ಮಾಪಕರು ಇದ್ದಾರೆ, ನಮ್ಮ ಅಪಾರ ಕೊಡುಗೆ ಕೊಟ್ಟಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅವರೆಲ್ಲ ಫೋಟೋ ಹಾಕಿದ್ರೆ ಸೊ ಈ ಲಿರಿಕ್ಗೆ ಮ್ಯಾಚ್ ಆಗುತ್ತೆ ಅಂತೇಳಿ ನಾವು ಆ ಫೋಟೋಗಳು ಯೂಸ್ ಮಾಡೀವಿ ವಿನಃ ಯಾವುದೇ ಒಬ್ಬ ವ್ಯಕ್ತಿಗೆ ನಾವು ಅದು ಧಕ್ಕೆ ತರಂಥ ಕೆಲಸ ಮಾಡೋಕ್ಕೆ ನಾವು ಈ ಫೋಟೋಗಳು ಯೂಸ್ ಮಾಡಿಲ್ಲ ಸರ್.
ಎಸ್, ಈಗ ನಿನ್ನೆ ಈ ಹಾಡು ರಿಲೀಸ್ ಆದ ನಂತರ ಸಹಜವಾಗಿ ಈ ಸಂದರ್ಭಕ್ಕೆ ಅನ್ನುವಂಥದ್ದು ಒಂದು ಚರ್ಚೆಗೆ ಕಾರಣ ಆಗಿದೆ.
ಹೌದು ಸರ್.
ಯಾರ್ಯಾರು ನಿರ್ಮಾಪಕರು ನಿಮಗೆ ಕರೆ ಮಾಡಿದ್ರು, ಏನೆಲ್ಲ ಕೇಳಿದ್ರು, ಸೊ ಈಗ ಆ ಸಂದರ್ಭನ ಹೆಂಗೆ ರಿಸೀವ್ ಮಾಡ್ಕೊಳ್ತಾ ಇದ್ದೀರಿ, ಯಾರು ಆಕ್ಷೇಪ ವ್ಯಕ್ತಪಡಿಸಿದ್ರಾ ಹೇಗೆ ಅಂತ?
ಇಲ್ಲ, ತುಂಬ ಜನ ಇಲ್ಲ, ಖಂಡಿತ ಸರ್. ಒಂದು 2-3 ಕರೆ ಬಂತು ಸರ್. ನಾನು ಇದು ಸಾಂಗಲ್ಲಿ ನೀವು ಪೂರ್ತಿ ಸಾಂಗ್ ಕೇಳಿ, ಆ ಸಾಂಗಲ್ಲಿ ಯಾವುದಾದ್ರೂ ಒಂದು ನೆಗೆಟಿವ್ ಥಾಟ್ ಲೈನ್ ಇದ್ದರೆ ನೀವು ಹೇಳಿ ಸರ್. ಯಾಕೆಂದರೆ ಇವಾಗ ನೋಡಿ ಸರ್, ಇನ್ನು ಒಬ್ಬರು ಕಾನ್ಸೆಪ್ಟ್ ಕೊಡ್ತಾರೆ ಸರ್, ಆ ಕಾನ್ಸೆಪ್ಟಿಗೆ ನಾನು ಬರೀಲೇಬೇಕು. ಸೊ ಆ ಬರ್ದಾಗ ಏನಾಗುತ್ತೆ, ಆ ಲೈನು ಅವ್ರಿಗೆ ಆ ವ್ಯಕ್ತಿತ್ವಕ್ಕೂ ವಹಿಸುತ್ತೆ ಅನ್ನೋದು ತಪ್ಪು ಸರ್, ಅದು ತಪ್ಪು. ಇವಾಗ ಒಂದು ಸಿನಿಮಾ ಮಾಡ್ತೀವಿ ಸರ್, ನೀವೊಂದು ಕಾನ್ಸೆಪ್ಟ್ ಕೊಡ್ತೀರಾ, ಒಬ್ಬ ಡೈರೆಕ್ಟ್ರಾಗಿ ನೀವು ನನಗೊಂದು ಕಾನ್ಸೆಪ್ಟ್ ಕೊಡ್ತೀರಾ ಸರ್, ಸಿಚುವೇಶನ್ ಇದಿದೆ ಈ ಸಾಂಗ್ ಮಾಡಿ ಅಂತೇಳಿ. ಸೊ ಅವಾಗ ಅವರು ಚೇತನ್ ಮಹಾದೇವಯ್ಯ ನಿರ್ಮಾಪಕರ ಬಗ್ಗೆ ಒಂದು ಸಾಂಗ್ ಮಾಡಿರಿ, ಯಾರೂ ಮಾಡಿಲ್ಲ ಅಂದರು. ಸೊ ಆ ಟೈಮಲ್ಲಿ ಮಾಡಿರ್ತಕ್ಕಂಥ ಸಾಂಗು ಈಗ ರಿಲೀಸ್ ಆಗಿದೆ. ಸೊ ಯಾವುದೇ ರೀತಿ ವ್ಯಕ್ತಿಗೆ ವ್ಯಕ್ತಿತ್ವಕ್ಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಸರ್, ಒಬ್ಬ ವ್ಯಕ್ತಿಗೆ ಧಕ್ಕೆ ಬರೋಂಥದ್ದಾಗಲಿ, ಒಬ್ಬ ವ್ಯಕ್ತಿತ್ವಕ್ಕೆ ಕಳಂಕ ಬರೋಂಥದ್ದಾಗಲಿ ಈ ಸಾಂಗಲ್ಲಿ ಇಲ್ಲ ಸರ್. ಇದು ಓನ್ಲಿ ಅನ್ನದಾತರು ಅಂದರೆ ನಿರ್ಮಾಪಕರಿಗೋಸ್ಕರ ಮಾಡಿರ್ತಕ್ಕಂಥ ಸಾಂಗು. ಈ ಹಿಂದೆ ನೀವು ನೋಡಿ ಕಾಟೇರ ಸಿನಿಮಾ ಅಂತ ಬಂತು, ಆಮೇಲೆ ಕ್ರಾಂತಿಗೆ ಪ್ರತಿಯೊಂದು ಡಿ ಬಾಸ್ ಸಿನಿಮಾಗೆ ನಾನು ಮಿನಿಮಮ್ 2-2 ಸಾಂಗ್ ಪ್ರಮೋಷನ್ ಸಾಂಗ್ ಮಾಡ್ತಾ ಇರ್ತೀನಿ ಸರ್. ಮೀಟ್ ಆಗಲಿ ಬಿಡಲಿ, ಅದು ನಾನು ಯಾಕೆಂದರೆ ನಾನು ಹೃದಯಪೂರ್ವಕವಾಗಿ ಮಾಡೋಂಥ ಸಾಂಗು ಸರ್. ಕ್ರಾಂತಿ ಶುರುವಾಗಿದೆ ಸಾಂಗ್ ಮಾಡಿದ್ದು ನಾನು ಆ ಟೈಮಲ್ಲಿ. ಕ್ರಾಂತಿ ಶುರುವಾಗಿದೆ, ನೀವು ಸಾಂಗ್ ತುಂಬ ವೈರಲ್ ಆಯಿತು, ಪ್ರಮೋಷನ್ಗೆಲ್ಲ ಅದೇ ಸಾಂಗ್ ನಾವು ಇದು ಮಾಡಿದ್ವಿ. ಈಗಲೂ ಕಾಟೇರಾಗ 2 ಸಾಂಗ್ ಮಾಡಿದೆ, ಮಾರವ್ವನ ಭಕ್ತ ಕಾಟೇರ ಅಂತೇಳಿ, ಆಮೇಲೆ ಪಂಚ ಎತ್ತಿ ಕಟ್ಟಿ ಅಂತೇಳಿ ಒಂದೆರಡು ಸಾಂಗ್, ಅದು ಎಲ್ಲ ಸಾಂಗು 2-2 ಮಿಲಿಯನ್ ಓಡಿದೆ ಸರ್. ಹಾಗಾಗಿ ಇಲ್ಲಿ ನಾವು ಕಲಾವಿದರು ಎಲ್ಲರೂ ಒಂದೇ ಸರ್, ಎಲ್ಲರೂ ಒಂದಾಗಿ ಒಟ್ಟಿಗೆ ತೂಗಿಸ್ಕೊಂಡು ಹೋಗೋಣ ಅನ್ನೋದು ನನ್ನ ಉದ್ದೇಶ ಸರ್.
ಎಸ್, ಫೈನಲಿ ಯಾರು ನಿರ್ಮಾಪಕರು ನಿಮಗೆ ಕರೆ ಮಾಡಿ ಇದ್ರ ಬಗ್ಗೆ ಮಾತನಾಡಿರುವಂಥ ಬೆಳವಣಿಗೆಗಳು ಏನಾರು ಆಯ್ತಾ ಹೇಗೆ ಅನ್ನುವಂಥದ್ದು?
ಖಂಡಿತ ಸರ್, ನನಗೆ ಉಮೇಶ್ ಬಣ್ಕರ್ ಸರ್ ಮಾಡಿದರು, ಆಮೇಲೆ ಶೈಲಜಾ ಮ್ಯಾಮೂ ಮಾಡಿದರು. ಸೊ ಕೆಲವೊಂದು ಅಷ್ಟು ಬಂತು ಫೋನ್. ಅದರಲ್ಲಿ ಏನು ಕಾಂಟ್ರವರ್ಸಿ ಆಗಂತ ಲೈನ್ಸೇ ಇಲ್ಲ ಸರ್. ಈಗ ಅದೇನೋ ಅಂತಾರಲ್ಲ ಸರ್, ಕಾಗೆ ಕೂರಕ್ಕೆ ಟೊಂಗೆ ಮುರಿಯೋಕೆ ಅನ್ನೋ ಥರ ಇದನ್ನು ಯಾವತ್ತಿಗೂ ಸರ್ ಈ ಕಾಂಟ್ರವರ್ಸಿ, ಯಾಕೆಂದರೆ ಕೆಲವು ಜನಗಳೇನೆಂದರೆ ಅವರೇ ಮಾಡಿಸಿದ್ದಾರೆ ಇವರೇ ಮಾಡಿಸಿದ್ದಾರೆ, ಅದೆಲ್ಲ ತಪ್ಪು ಸರ್.
ತಪ್ಪು. ಇದು ಸಾಂಗಿಗೆ ಏನು ಸಿಚುವೇಶನ್ ಬೇಕು ಅದನ್ನ ಬರೆದಿಟ್ಟಿರೋ ಸಾಂಗ್ನ ಈಗ ರಿಲೀಸ್ ಮಾಡಿದ್ದೀವಿ ವಿನಃ ಅದಕ್ಕೆ ಇದಕ್ಕೆ ಯಾವುದೇ, ನೀವು ನೋಡಿ ಈಗ ಅಪ್ಲೋಡ್ ಮಾಡಿರೋ ವೀಡಿಯೋ ನೋಡಿ, 3 ಮಂತ್ಸ್ ಬ್ಯಾಕ್ ಬೈಟ್ಸ್ ಕೊಟ್ಟಿದ್ದಾರೆ ಯಾರು, ಭಾಮಾ ಹರೀಶಣ್ಣ ಅವ್ರ ಮನೇಲೇ ಬೈಟ್ಸ್, ಆ ವೀಡಿಯೋನ ಅಪ್ಲೋಡ್ ಮಾಡಿದ್ದೀವಿ. ಅದು ಯಾವ ಡೇಟಿಗೆ ಅಪ್ಲೋಡ್ ಆಗಿದೆ ಅಂತ ನೋಡಿ. ಅವಾಗ ಯಾವ ಕಾಂಟ್ರವರ್ಸಿ ಇರಲಿಲ್ಲ, ಏನೂ ಇರಲಿಲ್ಲ. ಆಗಲೇ ಅಪ್ಲೋಡ್ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ತಡೆ ಹಿಡಿದು ರೀಸೆಂಟಾಗಿ ಅಪ್ಲೋಡ್ ಆಯ್ತು sir.
Thank you.
Thank you sir.
Yes, ಇದಿಷ್ಟು ನಿರ್ದೇಶಕ Manju Kavi ಅವರ ಮಾತಾಗಿರ್ತಕ್ಕಂಥದ್ದು. ಅಂದರೆ ಈಗಾಗಲೇ ನಾವು ಮುಂಚೆನೇ ಪ್ಲ್ಯಾನ್ ಮಾಡಿದ್ವಿ, ಬಟ್ ಕಾಕತಾಳಿ ಅನ್ನುವಂಥ ಸಂದರ್ಭಕ್ಕೆ ಈಗ ಸಾಂಗ್ನ ರಿಲೀಸ್ ಮಾಡಿದ್ದೀವಿ ಅನ್ನುವಂಥ ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.